ನಿಜಾಬ್ ಅದು ವಾಪಸ್ ತಗೊಬಿಡ್ತೀವಿ ಈಗೇನು ನಿಜಾಬ್ ಇಲ್ಲ ಈಗಾ ನಿಜಾಬ್ ಹಾಕೊಂಡು ಹೋಗ್ಬೋದು ಈಗ ಗೊತ್ತಾಯ್ತಾ ಹ ಆ ದೇಶ ವಾಪಸ್ ತಗೊಳ್ಳಿ ಅಂತ ಹೇಳಿದ್ದೀನಿ ನಾನು ಈಗ ಡ್ರೆಸ್ ಹಾಕೊಳ್ಳೋದು ಊಟ ಮಾಡೋದು ನಿಮ್ಗೆ ಸೇರುತ್ತೆ ನಾನು ನಿನ್ಗೆ ಅಡ್ಡಿ ಪಡಿಸ್ಲಿ ನೀವು ಯಾವ ಡ್ರೆಸ್ ಹಾಕತಿಯೋ ಹಾಕೊಳಪ್ಪ ನೀವು ಯಾವ ಊಟ ಮಾಡ್ತೀಯ ಮಾಡು ನನಗೆ ಯಾಕೆ ನಾನು ಊಟ ಮಾಡೋದು ನಾ ಮಾಡ್ತೀನಿ ನೀವು ಊಟ ಮಾಡೋದು ನೀ ಮಾಡ್ತೀಯ ಅದು ನಿಮ್ದು ಹಕ್ಕು ನಾನು ಸಿಂಪಲ್ ವೆರಿ ಸಿಂಪಲ್ ನಾನು ಧೋತಿ ಮತ್ತೆ ಜುಬ್ಬ ಹಾಕತ್ತೀನಿ ನಿಮ್ ಪ್ಯಾಂಟು ಶರ್ಟ್ ಹಾಕಿದ್ರೆ ಹಾಕೋ ನಿಲ್ವಾ ತಪ್ಪೇನಿದೆ ಇದರಲ್ಲಿ ತಪ್ಪೇನಿದೆ ಅದಕ್ಕೆ ಓಟ್ಗೋಸ್ಕರ ರಾಜಕೀಯ ಮಾಡಬಾರ್ದು ಓಟ್ಗೋಸ್ಕರ ರಾಜಕೀಯ ಮಾಡಬಾರ್ದು ನಾವು ಓಟ್ಗೋಸ್ಕರ ರಾಜಕೀಯ ಮಾಡಲ್ಲ ಈ ಸಮಾಜದಲ್ಲಿರ್ತಕ್ಕಂಥ ಬಡವರು ದಲಿತರು ಹಿಂದುಳಿದವರು ಅಲ್ಪಸಂಖ್ಯಾತರು ಅವ್ರಿಗೆ ನ್ಯಾಯ ಕೊಡ್ಲಿಕ್ಕೋಸ್ಕರವಾಗಿ ನಮ್ಮ ಸರ್ಕಾರ ಕೆಲ್ ಮಾಡ್ತದೆ ಇದನ್ನ ಇದರಿಂದ ವಿಚಲಿತರಾಗ ಪ್ರಶ್ನೆ ಇಲ್ಲ ಇದರಲ್ಲಿ ರಾಜಿ ಮಾಡ್ಕೊಳ್ಳೋ ಪ್ರಶ್ನೆನೇ ಇಲ್ಲ ಆ ಕೆಲಸ ಮಾಡಬೇಕು ಆ ತರ ಇವತ್ತು ಇಲ್ಲಿವರೆಗೆ ಮಾಡಿದ್ದೀವಿ ಮುಂದಿನವರೆಗೂ ಕೂಡ ಮಾಡ್ತೀವಿ ನಮ್ಮ ಜೊತೆ ಇರಿ ಅಷ್ಟೇನೆ ನಮ್ಮ ಸರ್ಕಾರ ಬಂದು ಏಳು ತಿಂಗಳಾಯಿತು ಏಳು ತಿಂಗಳಲ್ಲಿ ಜನರಿಗೆ ಕೊಟ್ಟಿದ್ದಂತ ಐದು ದೊಡ್ಡ ಭರವಸೆಗಳಲ್ಲಿ ನಾಲ್ಕು ಭರವಸೆಗಳನ್ನ ಈಡೇರಿಸಿದೆ ಜನವರಿ ಹನ್ನೆರಡನೇ ತಾರೀಕಿಗೆ ಐದನೇ ಗ್ಯಾರಂಟಿನೂ ಕೂಡ ಜಾರಿ ಕೊಡ್ತಾ ಇದ್ದೀವಿ ಯುವ ನಿಧಿ ಅದನ್ನ ಜಾರಿ ಕೊಡ್ತೀವಿ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಈ ಗ್ಯಾರಂಟಿಗಳನ್ನ ಜಾರಿ ಮಾಡಿದ್ಮೇಲೆ ಪ್ರತಿ ಮನೆಗೆ ಏಯ್ ಮಾರುತಿ ಯಾಕೆ ಇದು ಹೋಯ್ತಾ ಇದೆಯಾ ನಾನು ಇಲ್ಲಿ ಮಾತಾಡಿಸಿ ಭಾಷಣ ಮಾಡುವಾಗ ಮನೆಗೆ ಫ್ಯಾಮಿಲಿಗೆ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಸಿಗ್ತಾ ಇದೆ ಬಹಳ ಜನಕ್ಕೆ ಇದು ಗೊತ್ತಿದೆಯನ್ನೋ ಗೊತ್ತಿಲ್ಲ ನನಗೆ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಒಂದು ಕೋಟಿ ಹದಿನಾರು ಲಕ್ಷ ಕುಟುಂಬಗಳಿಗೆ குடும்பமனிக்கு திங்களுக்கு எரண்டு சாக கொடுத்தா யாவ சர் கொண்டிருந்து கோட்டி ஹூ லட்ச குடும்போது எரோடு சாகி ரூபாய் திங்களுக்கு கொடுத்து ஆமே ಒಂದು ಕೋಟಿ ಅರವತ್ತು ಲಕ್ಷ ಜನರಿಗೆ ಅವರ ವಿದ್ಯುತ್ ಬಿಲ್ ಕಟ್ಟಬೇಕಾಗಿಲ್ಲ ಒಂದು ಕೋಟಿ ಅರವತ್ತು ಲಕ್ಷ ಜನರು ಬಿಲ್ ಕಟ್ಟಬೇಕಾಗಿಲ್ಲ ಎರಡು ಇನ್ನೂರ ವರೆಗೆ ಫ್ರೀ ವಿದ್ಯುತ್ ಆಮೇಲೆ ಮಹಿಳೆಯರು ಎಲ್ಲ ಮಹಿಳೆಯರುವೇ ಉಚಿತವಾಗಿ ನಲ್ಲಿ ಓಡಾಡ್ಬೋದು ಆಮೇಲೆ ಯಾರು ಬಹುಶಃ ಕೆ ಕೆಜಿ ಅಕ್ಕಿ ಕೇಂದ್ರ ಸರ್ಕಾರ ಕೊಡ್ತದೆ ಅದರ ಜೊತೆಗೆ ನಾವು ಕೆ ಕೆಜಿ ತಲಾ ಐದು ಕೆಜಿ ಗೆ ಬದಲಾಗಿ ನೂರ ಎಪ್ಪತ್ತು ರೂಪಾಯಿ ಕೊಡ್ತೀವಿ ಈ ದುಡ್ಡೆಲ್ಲ ನಿಮಗೆ ಉಳಿತದಲ್ವಾ ಹ್ಮ ಈ ದುಡ್ಡು ಯಾರು ಮಧ್ಯವರ್ತಿಗಳು ಹೊಡ್ಕೊಳ್ತಾರ ನಿಮಗೆ ನೇರವಾಗಿ ತಲುಪುತ್ತೆ ಈ ದುಡ್ಡು ಸಿಕ್ಕಿದ್ರೆ ನಿಮ್ಗೆ ಕೊಂಟ್ಗಳ ಶಕ್ತಿ ಜಾಸ್ತಿ ಆಗಲ್ವಾ ಹೋಂಟ್ಕಳ ಶಕ್ತಿ ಜಾಸ್ತಿ ಆಗುತ್ತ ಇಲ್ಲ ಒಂದು ವರ್ಷಕ್ಕೆ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಒಂದು ಕುಟುಂಬಕ್ಕೆ ಸಿಕ್ತದೆ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಹಿಂದೆ ಯಾವ ಸರ್ಕಾರ ಮಾಡಿತ್ತ ಯೋಚನೆ ಮಾಡಿ ನೀವು ಹಿಂದೆ ಯಾವ ಸರ್ಕಾರ ಮಾಡಿತ್ತು ಹಂಗೆ ಹ್ಮ ಯಾವ ಸರ್ಕಾರ ಮಾಡಿರ್ಲಿಲ್ಲ ನಾವು ಮಾಡಿದೀವಿ ಕೃಷ್ಣಮೂರ್ತಿ ಹೇಳ್ತಾ ಇದೆಯಾ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಭಾಗ್ಯಗಳು ಭಾಗ್ಯ ನಾನು ಕೊಟ್ಟದಲ್ಲ ಜನರ ದುಡ್ಡು ಕೆರೆಯ ನೀರನ್ನು ಕೆರೆಗೆ ಚೆಲ್ಲು ಗೊತ್ತಾಯ್ತಾ ಕೆರೆಯ ನೀರನ್ನು ಕೆರೆಗೆ ಚೆಲ್ಲು ನಮ್ಮ ಅಪ್ಪನ ಮನ ದುಡ್ಡು ಕೊಟ್ಟಿನ ಬೇರೆಯವರೆಲ್ಲ ನಮ್ ದುಡ್ಡು ಕೊಟ್ಟಿದ್ದೀವಿ ಯಾರು ದುಡ್ಡು ಕೊಟ್ಟರು ನಿಮ್ ದುಡ್ಡು ನಿಮಗೆ ಕೊಡೋದು ಅಷ್ಟೇ ನಿಮ್ ದುಡ್ಡು ನಿಮಗೆ ಕೊಡೋದು ಸರ್ಕಾರ ಕೊಡ್ತಕ್ಕಂಥ ತೆರಿಗೆ ಹಣನ ನಿಮ್ಗೆ ಅದರಿಂದ ಈ ಕಾರ್ಯಕ್ರಮಗಳನ್ನ ಕಳೆದ ಏಳು ತಿಂಗಳಲ್ಲಿ ಜಾರಿ ಕೊಟ್ಟಿದ್ದೀವಿ ಮುಂದಿನ ತಿಂಗಳು ಯುವಕರಿಗೆ ನಿರುದ್ಯೋಗಿ ಯುವಕರಿಗೆ ಬಿ ಎಸ್ಸಿ ಸಿ ಬಿ ಎ ಬಿಕಾಂ ಎಂ ಬಿ ಎಸ್ ಇಂಜಿನಿಯರಿಂಗ್ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಎರಡು ವರ್ಷದವರೆಗೆ ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಕೊಡ್ತೀವಿ ತಿಂಗಳಿಗೆ ಮೂರು ಸಾವಿರ ಡಿಪ್ಲೊಮಾ ಮಾಡಿರೋರಿಗೆ ಅವರಿಗೆ ಒಂದುವರೆ ಸಾವಿರ ರೂಪಾಯಿ ಕೊಡ್ತೀವಿ ಒಂದೂವರೆ ಸಾವಿರ ರೂಪಾಯಿ ಎರಡು ವರ್ಷದವರೆಗೆ ಕೊಡ್ತೀವಿ ಎರಡು ವರ್ಷದಲ್ಲಿ ಕೆಲಸ ತಗೋಬೇಕಿಲ್ಲ ಅವರು ಜೊತೆಗೆ ಟ್ರೈನಿಂಗ್ ಕೂಡ ಕೊಡ್ತೀವಿ ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ ಕೂಡ ಕೊಡ್ತೀವಿ ಇದರಿಂದ ನಿರುದ್ಯೋಗಿಗಳಿಗೆ ಅನುಕೂಲ ಆಗ್ತದೆ ಬಡವರಿಗೆ ಅನುಕೂಲ ಆಗ್ತದೆ ಮತ್ತೆ ನಾವು ಯಾವುದೇ ಜಾತಿ ಧರ್ಮ ಮಾಡಲ್ಲ ಅವರು ಹೇಳ್ತಾರೆ ಸಬ್ಕ ಕ ಸಾಕ ವಿಕಾ ಎಲ್ಲಿ ಸಬ್ ಸಾತ್ ಮಾಡ್ತಾರೆ ಆ ಗಡ್ಡದವ್ರನ್ನ ಟೋಪಿ ಹಾಕಿರೋರ್ನ ಬುರ್ಕ ಹಾಕಿರೋನ್ ಬರಬೇಡಿ ಅಂತ ಸಬ್ಕ ಸಬ್ ಸಬ್ ಎಲ್ಲಿದೆ ಸಬ್ ಕ ಸಾಥ್ ಸುಳ್ಳು ಹೇಳೋದು ನಾವು ಹಂಗಿಲ್ಲ ಎಲ್ಲ ಜಾತಿ ಬಡವರು ಎಲ್ಲ ಧರ್ಮದ ಬಡವರು ಯಾವುದೇ ಜಾತಿ ಇರ್ಲಿ ಯಾವುದೇ ಧರ್ಮ ಇರಲಿ ಯಾವ ಯಾರ ಎಲ್ಲರ ಇರ್ಲಿ ಎಲ್ಲರಿಗೂ ಕೂಡ ನಾವು ಸಹಾಯ ಮಾಡ್ತೀವಿ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಬಡವರಿಗೂ ಸಹಾಯ ಮಾಡ್ತೀವಿ ಅವರು ಹಿಂದೂಗಳಿರಲಿ ಮುಸಲ್ಮಾನ್ ಇರಲಿ ಕ್ರಿಶ್ಚಿಯನ್ ಇರಲಿ ಬೌದ್ಧರು ಇರಲಿ ಇರ್ಲಿ ಜೈನ್ ಇರಲಿ ಎಲ್ಲ ಜಾತಿಯವರಿಗೂ ಕೂಡ ಸಹಾಯ ಮಾಡ್ತೀವಿ ಮತ್ತೆ ಎಲ್ಲ ಪಕ್ಷದವ್ರಿಗೂ ಮಾಡ್ತೀವಿ ಏನ್ ಬಿಜೆಪಿಯವ್ರು ಅಕ್ಕಿ ತಗೊಳ್ಳಲ್ವಾ ಬಿಜೆಪಿಯವ್ರು ಎರಡು ಸಾವಿರ ರೂಪಾಯಿ ಬಿಜೆಪಿ ಅವರು ಬಸ್ ನಲ್ಲಿ ತಿರ್ಗಾಡಲ್ವ